ನಾವು ಮಾದಿಗ ಕಮ್ಯುನಿಟಿ ಮಂದಿ ಮಾದಿಗ ಮಂದಿ ಅಂದ್ರೆ ಹಳೆ ಚಪ್ಪಲ್ ರಿಪೇರಿ ಮಂದಿ ನಾವು ದಟ್ ಇಸ್ ಅವರ್ ಮೇನ್ ಆಕ್ಯುಪೇಷನ್ ಇವ್ನು ಅಲ್ಲಿ ರಿಪೇರಿ ಇಲ್ಲಿ ಮನುಷ್ಯನ್ ರಿಪೇರಿ ಮೇ ಬಿ ಅಲ್ಲಿ ಸೂಚರಿಂಗ್ ಮಾಡ್ತಾರೆ ರೋಡ್ ಮೇಲೆ ಇಲ್ಲಿ ಒಳಗಡೆ ಥಿಯೇಟರ್ ಒಳಗೆ ರಿಪೇರಿ ಮಾಡಬೇಕು ಇದು ದೇವ್ರು ಮಾಡಿದ ಬಾಡಿ ದೇವ್ರ ಮಾಡಿದ ಬಾಡಿ ಒಳಗೆ ನೀನ್ ಕೈ ಹಾಕಿ ಸರ್ಜರಿ ಮಾಡಿ ರಿಪೇರಿ ಮಾಡೋದು ಇಟ್ಸ್ ಅ ಗ್ರೇಟ್ ಜಾಬ್ ಅನ್ನಿಸ್ತು ನಂಗೆ ಎಂಬ ಬಿ ಎಸ್ ಅಡ್ಮಿಷನ್ಗೆ ಬಳಗದವ್ರ ಅಪ್ಪನ್ ಫ್ರೆಂಡ್ಸ್ ಹತ್ರ ಎಲ್ಲ ಪೈಸೆ ಕೇಳಿದ್ರು ಸಿಗ್ಲಿಲ್ಲ ಯಾರ ಹತ್ರ ಕೂಡ ಮಂಗಳ ಸೂತ್ರನೇ ಕೊಟ್ಟು ಬಿಟ್ರು ನನ್ನ ಅಡ್ಮಿಷನ್ಗೆ ಫಸ್ಟ್ ಲೇಡಿ ರೆಸಿಡೆಂಟ್ ಅದೇ ಫಸ್ಟ್ ಲೇಡಿ ಸರ್ಜನ್ ಅದೇ ಫಸ್ಟ್ ಹೆಡ್ ಅದೇ ಮತ್ತೆ ಲಾಸ್ಟ್ ಅಲ್ಲಿ ನನಗೆ ಇನ್ಚಾರ್ಜ್ ಡೈರೆಕ್ಟರ್ ಕೆಲಸ ಕೂಡ ಸಿಕ್ತು ಅಂತ ಒಂದು ಸ್ಲಂಬಲ್ಲಿ ಹುಟ್ಟಿ ಇಲ್ಲಿವರೆಗೂ ಬೆಳೆದು ಬಂದು ದೇವರೆಲ್ಲ ನನ್ನ ಏನೇನೆಲ್ಲ ಇಚ್ಛೆ ಇತ್ತು ಅದೆಲ್ಲ ಈಡೇರಿಸಿದ್ದಾರೆ